ಜಟ್ಟಿಂಗರಾಯ ನಗರದ ಅಂಗನವಾಡಿ ಕೇಂದ್ರದ ಇಪ್ಪತ್ತೆರಡರಲ್ಲಿ ವಿಶ್ವ ಸ್ತನಪಾನ ಸಪ್ತಾಹದ ಪ್ರಯುಕ್ತ ನಡೆದ ಜಾಗೃತಿ ಕಾರ್ಯಕ್ರಮದಲ್ಲಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷೆ ವಿಜಯಲಕ್ಷ್ಮಿ ಇಳಕಲ್ ಅವರು ತಾಯಿ ಹಾಲಿನ ಮಹತ್ವದ ಬಗ್ಗೆ ಮಾತನಾಡಿದರು.
ನಿಜವಾಗ್ಲೂ ಸಾಕಷ್ಟು ಮೇಡಮ್ ಅವ್ರು ಹೇಳಿದ್ರು, ಸರ್ ಹೇಳಿದ್ರು, ಗರ್ಭಿಣಿಯಾದವರು ತುಂಬ ಸಂತೋಷದಿಂದ ಇರಬೇಕು ಆ ಟೈಮಲ್ಲಿ. ಆಮೇಲೆ ಅತ್ಯಂತ ಪೌಷ್ಟಿಕಾಂಶಯುಕ್ತ ಆಹಾರಗಳನ್ನು ಸೇವಿಸಬೇಕು. ನಮ್ಮ ಕಾಳುಗಳಾಗಿರ್ಬೋದು, ಮೊಳಕೆ ಕಾಳುಗಳಾಗಿರ್ಬೋದು, ಬೆಲ್ಲ ಆಗಿರ್ಬೋದು, ಕೆಲವೊಂದು ಬಡ ಹಲವಾರು ಯೋಜನೆಗಳ ಮುಖಾಂತರ ಒಟ್ಟಿನಲ್ಲಿ ನಮ್ಮ ಬಾಣಂತಿಯರಾಗಿರ್ಬೋದು, ಗರ್ಭಿಣಿಯರು ಒಂದು ಪೌಷ್ಟಿಕಯುತವಾಗಿ ಮಗು ತಾಯಿ ಬೆಳೀಲಿ ಅನ್ನೋ ಒಂದು ಉದ್ದೇಶದಿಂದ ಏನು ಮಾಡ್ಯಾರ, ಸಾಕಷ್ಟು ನಿಮಗೆ ಅದರ ಅನುಕೂಲಗಳನ್ನು ಮಾಡಿಕೊಡ್ತಾರೆ. ಗರ್ಭಿಣಿಯಾದಂಥವಳು ತುಂಬ ಎಚ್ಚರಿಕೆಯಿಂದ ಇರಬೇಕು. ಆ ಸಮಯದಲ್ಲಿ ಟೈಮ್ ಟೈಮ್ ಸರಿಯಾಗಿ ಊಟ ಮಾಡಬೇಕು. ಆಮೇಲೆ ನಿಮ್ಮ ವೈದ್ಯಕೀಯ ಚೆಕ್ ಚೆಕಪ್ಗಳನ್ನು ಮಾಡಿಸ್ಬೇಕು. ಅದಕ್ಕೋಸ್ಕರನೇ ನಮ್ಮ ಸರ್ಕಾರ ಆಶಾ ಕಾರ್ಯಕರ್ತರನ್ನ ನೇಮಕ ಮಾಡ್ಯಾರ. ನಾವು ಮರೆತರೂ ಸಹಿತ ಚಿಂತೆ ಇಲ್ಲ, ಅವರು ಮಾತ್ರ ನೆನಪು ಮಾಡಿ ಪದೇ ತಿಂಗಳ ತಿಂಗಳ ಕರ್ಕೊಂಡೋಗಿ ನಮ್ಮನ್ನ ಸರ್ಕಾರ ದವಾಖಾನೆಗೆ ಚಿಕಿತ್ಸೆಗಾಗಿ ಕರ್ಕೊಂಡು ಹೋಗ್ತಾರೆ. ಅಂತ ಒಂದು ಮಹತ್ವದ ಕಾರ್ಯವನ್ನು ನಮ್ಮ ಆಶಾ ಕಾರ್ಯಕರ್ತರು ಮಾಡ್ತಾರೆ. ಅವರಿಗೆ ನಮ್ಮ ಕಡೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಲೇಬೇಕು. ಆಮೇಲೆ ಗರ್ಭಿಣಿಯಾದವಳು ಆಹಾರವನ್ನು ಸೇವಿಸಬೇಕು. ಅದರ ಜೊತೆಗೆ ಕೆಲವೊಂದು ಮಾಧ್ಯಮಗಳಿಂದಲೂ ಸಹಿತ ದೂರ ಇರಬೇಕಾಗುತ್ತೆ ಆ ಸಮಯದಲ್ಲಿ. ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಮೊಬೈಲ್ ಬಳಕೆ ಹೆಚ್ಚಾಗೈತಿ. ಏನ್ ಮಾಡ್ತೀವಿ, ಆ ಸಮಯದಲ್ಲಿ ನಾವು ಮೊಬೈಲ್ ನೋಡೋದ್ರಲ್ಲೇ ನಮ್ಮ ಗರ್ಭಿಣಿ ಸಮಯವನ್ನು ಕಳೆದು ಬಿಡ್ತೀವಿ. ಅದ್ರ ಬದಲಾಗಿ ಒಳ್ಳೆ ಒಳ್ಳೆ ಪುಸ್ತಕಗಳನ್ನು ಓದಿ, ಅದರಿಂದ ಒಳ್ಳೆ ಒಳ್ಳೆ ನಿರ್ಧಾರಗಳು ಬರ್ತವೆ. ಹಲವಾರು ನಾವು ಒಂದು ಹಿನ್ನೆಲೆಗಳಲ್ಲಿ ನೋಡಿದಾಗ ತಾಯಂದಿರು ಸಾಕಷ್ಟು ಕಥೆಗಳ ಪುಸ್ತಕಗಳನ್ನ ಓದುವುದರಿಂದ ಮಕ್ಕಳು ಮುಂದೆ ಚೆನ್ನಾಗಿ ಹುಟ್ಟುತ್ತವು, ಒಳ್ಳೆ ಜಾಣರ ಮಕ್ಕಳು ಹುಟ್ಟುತ್ತವೆ. ಅದಕ್ಕಾಗಿ ಗರ್ಭಿಣಿಯರು ಯಾವಾಗಲೂ ಒಳ್ಳೆ ಒಳ್ಳೆ ಪುಸ್ತಕಗಳನ್ನು.
ಹೇಳಿದರು. ಶಾಸಕರ ಮಾದರಿ ಶಾಲೆಯ ಶಿಕ್ಷಕಿ ಬಿಜಿ ಪಟ್ಟಣಶೆಟ್ಟಿ ಅವರು ತಾಯಿಯ ಸಾನ್ನಿಧ್ಯ ಮತ್ತು ತಾಯಿಯ ಹಾಲಿನ ವೈಜ್ಞಾನಿಕ ಮಹತ್ವವನ್ನು ತಿಳಿಸಿಕೊಡುತ್ತಾ ಕನಿಷ್ಠ ಆರು ತಿಂಗಳು ಪೂರ್ಣ ಸ್ತನಪಾನ ನೀಡಬೇಕೆಂಬ ಜಾಗೃತಿ ಮೂಡಿಸಿದರು. ಕಾರ್ಯಕ್ರಮ
ಆಹಾರದಿಂದ ಆಗುದಿಲ್ಲ. ಆರೋ ಮನಸ್ಸು ಉಲ್ಲಾಸ ಭರಿತ ಆಗಿರ್ಬೇಕಂತಂತ ಉಲ್ಲಾಸ ಆಗಿರ್ಲಿಲ್ಲ ಅಂದ್ರೆ ತಾಯಿಯ ಆದಿಯ ಹಾಲು ವಿಷ ಆಗ್ತದೆ. ಎಲ್ಲರೂ ನಿದ್ದೆ ಮಾಡೋಕ್ಕಿಂತ ಒಂದು ಗಂಟೆ ಎರಡು ಗಂಟೆ ಹೆಚ್ಚಿಗೆ ನಿದ್ದೆ ಮಾಡುವಾಗ ಮನೆಯಲ್ಲಿ ಅವಕಾಶ ಮಾಡಿಕೊಡ್ಬೇಕು. ಅಂದ್ರ ತಾಯಿಯ ಎದೆ ಹಾಲು ಆರೋಗ್ಯಯುತವಾಗಿ ಮಗುವಿಗೆ ಸೇರ್ತದೆ. ಆಗ ಮಗುವಿನ ಆರೋಗ್ಯ ಚೆನ್ನಾಗಿರ್ತದೆ. ಅಲ್ದೇನೆ ಅವಳೇನಾದ್ರು ಮಕ್ಕಳ ಬೆಳವಣಿಗೆ ಕುಂಠಿತ ಆಗಲು ಕಾರಣ ಏನು ಅಂತ, ಅಪೌಷ್ಟಿಕತೆ ಆಗಲು, ಅಪೋಷಣೆ ಆಗಲು ಕಾರಣ ಏನು ಅನ್ನುವಂಥದ್ದನ್ನು ರಿಸರ್ಚ್ ಮಾಡಿ ತಾಯಿ ಎದೆ ಹಾಲಿನ ಕೊರತೆಯಿಂದ ಈ ರೀತಿ ಆಗ್ತದೆ ಅಂತ ಹೇಳ್ಕೊಂಡು ವಿಶ್ವ ಸ್ತನ್ಯಪಾನ ದಿನವನ್ನ ಹೇಳಿದ್ರು. ಹತ್ತೊಂಬತ್ತು ತೊಂಬತ್ತೆರಡು ತೊಂಬತ್ಮೂರರಲ್ಲಿ ಈ ಯೋಜನೆಯನ್ನ ಅತ್ಯಂತ ಅರ್ಥಪೂರ್ಣವಾಗಿ ಎಲ್ಲರ ಮನಸ್ಸಿಗೆ ಮುಟ್ಟುವಂಥದ್ದು, ತಲೆಗೆ ಹೋಗ್ಬಾರ್ದು.
ನೆನಪಾಗಿ ಹೋಗುತ್ತದೆ. ಮನಸ್ಸಿಗೆ ಮುಟ್ಟುವಂಗ ಅತ್ಯಂತ ಅರ್ಥಪೂರ್ಣವಾಗಿ ಆಚರಿಸುವಂತೆ ಈ ಕಾರ್ಯಕ್ರಮವನ್ನ
ಅಂಗನವಾಡಿ ಸಹಾಯಕಿಯರಾದ ಶಿವಲೀಲಾ ಲೊಟ್ಗೇರಿ, ರುದ್ರಮ್ಮ ಕೋಟಿಯವರು ಪ್ರಾರ್ಥನೆ ಸಲ್ಲಿಸಿದರು. ಎಸ್ ಎಸ್ ಭೋವಿ ನಿರೂಪಿಸಿ ಎಸ್ ಎ ಮಠ್ ವಂದಿಸಿದರು. ಈ ವೇಳೆ ಮಹಿಳಾ ಕಾಂಗ್ರೆಸ್ ಪಟ್ಟಣದ ಅಧ್ಯಕ್ಷೆ ಶಿವಲೀಲಾ ಬಸರಕೋಡ್, ಆರೋಗ್ಯ ಇಲಾಖೆ ಪ್ರತಿನಿಧಿಗಳು, ಸ್ಥಳೀಯ ತಾಯಂದಿರು ಮಕ್ಕಳೊಂದಿಗೆ ಭಾಗವಹಿಸಿದರು. ವರದಿಗಾರ ಅಬ್ದುಲ್ ರಜಾಕ್ ರಕ್ಕಸಗಿ, ನಾಲತ್ವಾಡ್.
ಏನು ರಜಾ ಇಟ್ಟು ಅಲ್ಲೇ ಎಲ್ಲ ಹೋಗಿದ್ರು ಕೇಳಲ್ಲ. ಈಗ ಮೊಬೈಲ್ ಅದಾವ, ಅಲ್ಲಿ ಹೋಗಿ ಹೋಗಿ ಫೋಟೋ ತೆಗೆದ್ರೆ ಮಾತ್ರ ಅದು ಸೆರೆ ಹಿಡಿಯುತ್ತೆ. ಇಲ್ಲಿಕಂದ್ರ ನಮ್ಗೆ ಇಲ್ಲಿ ಕುಂತ ಅಲ್ಲಿ ಫೋಟೋ ಹಾಕ್ತೀನಿ ಅಂದ್ರೆ ಬರಲ್ಲ. ನಾವ್ ಯಾರಿಗೂ ಸುಳ್ಳು ಹೇಳಕ್ಕೂ ಬರಲ್ಲ. ಈಗ ಅಂಗನವಾಡಿ ಕಾರ್ಯಕರ್ತರಿಗೆ ಏನೋ ಅನಿವಾರ್ಯ, ಏನೋ ಮನ್ಯಾಗ ತಂದಿಗೆ ಆರಾಮಿಲ್ಲ, ತಾಯಿಗೆ ಆರಾಮಿಲ್ಲ, ಆತ ಎರಡು ದಿನ ಒಂದಿನ ರಜಾ ಇಡಕ್ಕಷ್ಟೇ ನಮ್ಮ ಆಫೀಸರ್ ಸುಟ್ಟಿ ರಜಾ ಕೊಡ್ತಾರೆ. ಮತ್ತು ನಮ್ಗೆ ಸೊನ್ನೆಯಿಂದ ಹಿಡ್ಕೊಂಡು ಮೂರು ವರ್ಷದ ಮಕ್ಕಳಿಗೆ ಪೌಷ್ಟಿಕ ಆಹಾರ ಅಂತಂದ್ರೇನು, ಮೂರು ತಿಂಗಳಿಗೊಮ್ಮೆ ಹಾಲಿನ ಪೌಡ್ರ್ ಕೊಡ್ತಾರೆ, ಆಮೇಲೆ ಸಕ್ರೆ ಮತ್ತು ಪುಷ್ಟಿ ಅಂತ ಕೊಡ್ತಾರೆ. ಅವಾಗೆಲ್ಲ ದಿನಸಿಗಳು ಭಾಳ ಬರ್ತಿದ್ವು. ಈಗ ಇಷ್ಟ ಬರ್ತಿ ಈಟ ಬರ್ತಾನಂತಾರೆ, ಏನು ಬರುತ್ತೆ ಅದನ್ನು ಕೊಡ್ತೀವಿ ನಾವು. ಮತ್ತು ಈಗ ಮಕ್ಳು ಏನು ಮಾಡ್ತಾರೆ, ತಾಯಂದಿರು ಕೂಡ ಸ್ವಲ್ಪ ಈಗ ನಾಲ್ಕು ಜನ ಅದೀವಿ, ನಾಲ್ಕು ಜನ ಇದ್ದವ್ರು ಹೋಗಿ ಏರಿಯಾದಾಗ ಅಂಗನವಾಡಿ ಅಲ್ಲಿ ಎಷ್ಟು ಒಂದು ಒಳ್ಳೇದು ಪುಕ್ಸಟ್ಟೆ ಐತಪ್ಪ ಅಂತಂದ್ರೆ ನಮ್ಗೆ ಮಕ್ಳನ್ನ ನೀವು ಕಳಿಸ್ರಿ, ಬೇರೆ ಕಡೆ ರೊಕ್ಕ ಕೊಟ್ಟು ಯಾಕೆ ಕಳಿಸ್ತೀರಿ, ಪ್ರೈವೇಟ್ ಶಾಲೆಗೆ ಯಾಕೆ ಮಾರು ಹೋಗ್ತೀರಿ? ನಮ್ಮ ಮೊನ್ನೆ ಸಂಘದಾಗ ಸೂಟಿ ಐತಂದ್ರು ಮೂರು ದಿನ ನಮ್ಗೆ ಕ್ಲಾಸ್ ತಗೊಂಡು ಟ್ರೈನಿಂಗ್ ಕೊಟ್ಟು ಸೊನ್ನೆ ಅಂತ ಹಿಡ್ಕೊಂಡು ಎಂಟು ವರ್ಷದೊಳಗೆ ಮಕ್ಕಳಿಗೆ ತೀಕ್ಷ್ಣವಾಗಿ ಬೆಳವಣಿಗೆ ಐತಂತ. ಅವಾಗೇನು ನಾವೇನು ಮಕ್ಳಿಗೆ ತಿದ್ದುತ್ತೀವಿ ಅದೇ ಮುಂದೆ ಬೆಳ ಇದು ಎಲ್ಲ ಬುದ್ಧಿಮಟ್ಟವನ್ನು ಬೆಳೆಸುತ್ತಂತ. ಯಾಕಂದ್ರೆ ನೂರಕ್ಕೆ ತೊಂಬತ್ತೆಂಟು ತೊಂಬತ್ತೆಂಟು ಪರ್ಸೆಂಟೇಜ್
ಸುಸ್ಥಿರ ಬೆಂಬಲ ವ್ಯವಸ್ಥೆಗಳನ್ನು ರಚಿಸಿ ಅನ್ನುವಂಥದ್ದು ಎರಡ್ ಸಾವಿರ ಇಪ್ಪತ್ತೈದನೇ ಸ್ತನ್ಯಪಾನ ಸಪ್ತಾಹದ ಥೀಮ್. ಸ್ತನ್ಯಪಾನಕ್ಕೆ ಬೆಂಬಲ ನೀಡಿ, ಸುಸ್ಥಿರ ಬೆಂಬಲ ವ್ಯವಸ್ಥೆಗಳನ್ನ ರಚಿಸಿ ಅನ್ನುವಂಥ ಥೀಮ್ನೊಂದಿಗೆ ಇಲ್ಲಿಗೆ ನನ್ನ ಕರೆದು ಮಾತನಾಡಲು.
ಎದೆ ಹಾಲು ಮತ್ತೊಂದು ತುತ್ತಿನಿಂದ ಕೊಡ್ಸೋದು ಈ ಥರ ಒಂದು ಇತ್ತು ಹಿಂದಿನ ಕಾಲದಾಗ. ಈ ಥರ ಈಗೆಲ್ಲ ಅದು ಹೋಗೈತಿ. ಇನ್ನೂ ಏನಪ್ಪಾ ಅಂತಂದ್ರೆ ಕೊಲೆಸ್ಟ್ರಾಲ್ ಇರ್ತಕ್ಕಂಥ ಗಿಣ್ಣದ ಹಾಲನ್ನು ಮಕ್ಳಿಗೆ ಕೊಡೋದು, ಅದು ಗಟ್ಟಿ ಆದಂತ ಆದಂತ ಐದು ವರ್ಷದ ಒಳಗಿನ ಮಕ್ಳಿಗೆ ಅದು ಏನಾಗುತ್ತಂದ್ರೆ ಜೀರೋದಿಂದ ಹಿಡ್ಕೊಂಡು ಐದು ವರ್ಷದವರೆಗೂ ಅದು ಶಕ್ತಿ ಕೊಡ್ತೈತೆ ಗಿಣ್ಣದ ಹಾಲು, ಗಿಣ್ಣದ ಹಾಲು. ಅದಕ್ಕಾಗಿ ಅದನ್ನ ತಪ್ಪದೆ ತಾಯಂದಿರು ಕೊಡ್ಬೇಕಂತೇಳಿ ಆ, ಹೇಳೋದು. ಮತ್ತು ಇನ್ನೊಂದು ಏನಪ್ಪಾ ಅಂತಂದ್ರೆ ಹಿಂದಿನ ಕಾಲದಿಂದ ಜೀಜಾಬಾಯಿ ಶಿವಾಜಿಗೆ, ಜೀಜಾಬಾಯಿ ಆಳ್ಕೆ ಆಳುವಾಗ ಕುದುರೆ ಮೇಲೆ ಹೋಗಿ ಸೇವಕಿ ಕೈಯಾಗ ಪಾಪನ್ ಕೊಟ್ಟಿದ್ದಂತ ಯಾರನ್ನ, ಶಿವಾಜಿಗೆ. ಆ ಶಿವಾಜಿಗೆ ಅಳಕತ್ತನ ಆಕೆ ಏನ್ ಮಾಡ್ತಾಳ, ಸೇವಕಿ ಎದೆ ಹಾಲು ಕೊಡ್ತಾಳಂತ. ಅದು ಹುಡುಗ ನೋಡಿದ ಕೂಡಲೇ ಜೀಜಾಬಾಯಿ ಬರ್ತಾಳ, ಆಳ್ವಿಕೆ ಆಳಿ ಹಿಂದಕ್ಕೆ ಬಂದ ಕೂಡಲೇ ನೋಡ್ತಾಳ ಮಗುವಿನ, ಏನ್ ಮಾಡಿ ಅಂತ ಹೇಳೋಣ, ನಾನು ಎದೆ ಹಾಲು ಕೊಡ್ತೀನಮ್ಮ ಅಂತೇಳಿ ಸೇವಕಿ ಹೇಳಿದ ತಕ್ಷಣ ಆಕಿ ಜೀಜಾಬಾಯಿ ಏನ್ ಮಾಡ್ತಾಳ, ನನ್ನ ಮಗುಗ ಮತ್ತೊಬ್ಬ ಸೇವಕಿ ಹಾಲು ಇದ್ರೊಳಗೆ ಹೋದ್ರ ಅದು ಶಕ್ತಿ ಆಗಲ್ಲ ಅಂದ್ಕೊಂಡು ಹೆಡ್ಕಿ ಹೊಡೆದು ಅದ ಹಾಲನ್ನು ಕಕ್ಕಿಸ್ತಾಳ. ಯಾಕೆ ಕಕ್ಕಿಸ್ತಾಳ ಅಂದ್ರ ನನ್ನ ಎದೆ ಹಾಲು ನನ್ನ ಮಗುವಿಗೆ ಇರ್ಬೇಕು. ಒಂದು ಘಟನೆ ಆಕೆ ಆ ಜೀಜಾಬಾಯಿಗೆ. ಆ ಥರ ನಮ್ಮಲ್ಲಿನೂ ದಿಟ್ಟತನ ನಮ್ಮ ಮಗುವಿಗೆ ಎದೆ ಹಾಲು ಕೊಡ್ಬೇಕಾದ್ರ ನಾವು ಈ ದಿನಮಾನಗಳಲ್ಲಿ ಅತಿ ಒತ್ತಡದಿಂದ ಅಲ್ಲಿ ಇಲ್ಲಿ ಎದೆ ಹಾಲು ಕೊಡ್ತಿರ್ತಾರ, ಅಲ್ಲಿ ಹಾಲು ಇಟ್ಟಿ ನೋಡು, ಇಲ್ಲಿ ಅನ್ನ ಇಟ್ಟಿ ನೋಡು, ಉಕ್ಕಿ ನೋಡು, ಉಪ್ಪಿಟ್ಟು ನೋಡು, ಇವೆಲ್ಲ ಮಾಡ್ತಿರ್ತೀವಿ. ಹಂಗಾದ್ರೆ ಎದೆ ಹಾಲು ಆ ಮಗುವಿಗೆ ಜೀರ್ಣಕ್ರಿಯೆ ಆಗಲ್ಲ, ಅದು ಎದೆಗೂ ಮುಟ್ಟಲ್ಲ, ಮಕ್ಕಳಿಗೆ ಅದು ಆರೋಗ್ಯವಾಗಿ ಬೆಳೆಯುವುದಿಲ್ಲ ಅಂತ ನಮ್ಮ ಅನಿಸಿಕೆ. ಯಾಕಂದ್ರೆ ಎದೆ ಹಾಲು ಕೊಡ್ತಾ ಎದೆ ಹಾಲುಗಳ ಎದೆ ಹಾಲು ಕೊಡ್ತಾ ಯೋಚನೆಗಳನ್ನು ಆ ಮಗುವಿನ ಕಡೆನೂ ಲಕ್ಷ್ಯ ಕೊಟ್ರ ಅದು ಪರಿಪೂರ್ಣವಾದಂತ ಹಾಲು ಆ ದೇಹಕ್ಕ ಆ ಮಗುವಿಗೆ ಮುಟ್ಟುತ್ತಂತ ಒಂದು. ಇನ್ನೊಂದು, ಎದೆ ಹಾಲು ಕೊಡೋದ್ರಿಂದ.